ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನಿನ್ಗೆ ಅವನು ಇಷ್ಟಪಡ್ತಿಲ್ಲ ಅಂತ ಗೊತ್ತು, ಅವನಿಗೆ ಲವರ್ ಇರೋದೂ ಗೊತ್ತು, ಆದರೂ ಯಾಕೆ ಈ ಮದುವೆಗೆ ಓಕೆ ಅಂದೆ? ನಿಜ ಹೇಳು, ನೀನು ಈ ರೀತಿ ಎಸ್ ಅನ್ನೋದಕ್ಕೆ ನಾನು ಕಾರಣ ಅಲ್ಲ ತಾನೆ? ನೇರವಾಗಿ ಕೇಳಿದ್ದ. ಅವಳ ಕಣ್ಣಿಂದ ನೀರುಕ್ಕಿತ್ತು. ಅವಳ ಕಣ್ಣೀರೇ ಹೇಳಿತು ಕಾರಣ ಅವನೇ ಎಂದು. ಅವಳ ಕಣ್ಣೀರು ನೋಡ್ತಾ ತಕ್ಷಣ ಕೈಬಿಟ್ಟ. ಅಂದ್ರೆ ನಾನ್ ಕಾರಣನಾ ಎಂದ. ಆಕೆ ತಲೆ ತಗ್ಗಿಸಿದಳು. ಯಾಕೋ ಅವನ ಹೃದಯ ಅವನೇ ಕಾರಣ ಎನ್ನುವ ಸುಳಿವು ನೀಡಿತ್ತು. ನಾನೇನೇ ಹೇಗೆ ಎಂದು ಕೇಳಿದ. ಸರ್, ಈಗ ನನ್ನ ಏನೂ ಕೇಳಬೇಡಿ, ನಾನು ಏನು ಹೇಳೋ ಪರಿಸ್ಥಿತಿಯಲ್ಲಿಲ್ಲ. ನಿಮ್ಮ ಕೈ ಮುಗಿದು ಕೇಳ್ತೀನಿ, ಸನಾ ಮತ್ತೆ ಧನುಷ್ ಅವರನ್ನ ಒಂದು ಮಾಡಿ ಪ್ಲೀಸ್ ಸರ್ ಎಂದು ಕೈ ಜೋಡಿಸಿ ಕೇಳ್ಕೊಂಡ್ಲು. ಅವಳ ಈ ಅಸಹಾಯಕ ವರ್ತನೆ ಕಂಡು ತಲೆ ಚಿಟ್ಟಿಡಿಯಿತ್ತು ಅವನಿಗೆ. ಏನೇ ಅದು, ಸರಿಯಾಗಿ ಬೊಗಳೆ ಇಲ್ಲ ಎಂದು ಅವಳ ಕೈ ಬಿಗಿ ಹಿಡಿಬೇಕು. ಅಷ್ಟರಲ್ಲಿ ಅವನಿಗೆ ಕರೆ ಬಂತು. ಕರೆ ಯಾರದ್ದು ಆಗಿದ್ರೆ ಅವನು ಲೆಕ್ಕಿಸ್ತಿರ್ಲಿಲ್ಲ. ಆದರೆ ಅದು ಗ್ರಾನಿ ಮೊಬೈಲಿಂದ ಬಂದಿತ್ತು. ತಕ್ಷಣ ಕರೆ ಸ್ವೀಕರಿಸಿ ಎಸ್ ಗ್ರಾನಿ ಎಂದ. ಆದರೆ ಆ ಕಡೆ ಉತ್ತರ ಕೇಳಿ ವಾಟ್ ಎಂದು ಅಚ್ಚರಿಯಿಂದ ಮೊಬೈಲ್ ಕೈ ಬಿಟ್ಟ. ಅದನ್ನ ನೋಡಿ ಸಿರಿಗೂ ಅಚ್ಚರಿಯಾಯಿತು. ಏನಾಯ್ತು ಸರ್ ಎಂದು ಆಕೆ ಕೇಳುವಾಗ, ಪರಿ Suicide ಅಟೆಂಪ್ಟ್ ಮಾಡಿದಾಳೆ, ಮಧ್ಯರಾತ್ರಿಯಲ್ಲೇ ಎಲ್ಲರೂ ಆಸ್ಪತ್ರೆಗೆ ಹೋಗಿದ್ದಾರೆ, ನನ್ನೊಬ್ಬನನ್ನ ಬಿಟ್ಟು ಎಂದವನ ಮಾತು ಅವಳಿಗೆ ಅಚ್ಚರಿಯೇ ತಂದಿತ್ತು. ಹೌದಾ ಸರ್, ಈಗ ಹೇಗಿದ್ದಾರೆ, ಎಲ್ಲಿದ್ದಾರೆ, ಆಸ್ಪತ್ರೆ ಯಾವುದು ಎಂದು ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಲು ಆರಂಭಿಸಿದಳು. ಜೀವನ್ದೀಪ್ ಹಾಸ್ಪಿಟಲ್, ಈಗ ಅವಳಿಗೆ ಪ್ರಜ್ಞೆ ಬಂದಿದ್ಯಂತೆ ಎಂದ. ಆದರೆ ಮನೆಯವರೆಲ್ಲ ತನ್ನನ್ನ ಒಂಟಿಯಾಗಿ ಬಿಟ್ಟು ಈ ರೀತಿ ಆಗಿರೋದನ್ನ ಒಂದ್ ಮಾತು ಹೇಳದೆ ಹೋಗಿದ್ರೆನ್ನುವ ನೋವಿತ್ತು ಅವನಲ್ಲಿ. ಹೋದ ಜೀವ ವಾಪಸ್ಸಾದ ಹಾಗೆ ನಿಟ್ಟುಸಿರು ಬಿಟ್ಟವಳು, ಮತ್ತೆ ನಡೀರಿ ಸರ್, ಅಲ್ಲಿಗೆ ಹೋಗೋಣ, ಅವ್ರಿಗೇನಾಯ್ತು ಏನು ಕೇಳೋಣ ಎಂದಳು. ನೀನ್ಯಾಕೆ, ನಾನು ಹೋಗಿ ನೋಡ್ತೀನಿ, ನೀನ್ ಮನೆಗೆ ಹೋಗು ಎಂದ. ಯಾಕೋ ಅವನಲ್ಲಿ ಒಂಥರ ಹಿಂಸೆಯಾಗಿತ್ತೋ ಏನೋ, ಇಲ್ಲ ಅವಳಿಗ್ಯಾಕೆ ಇವರ ದುಃಖ ಎಂದೆನಿಸಿತ್ತೋ ಏನೋ. ಇಲ್ಲ ಸರ್, ನಾನು ನಿಮ್ ಜೊತೆ ಬರ್ತೀನಿ, ನನಗೂ ಆತಂಕ ಆಗ್ತಿದೆ, ಪ್ಲೀಸ್ ನನ್ನ ಕರ್ಕೊಂಡು ಹೋಗಿ ಎಂದಳು. ಏನೊಂದು ನುಡಿಯದೆ ಬಟ್ಟೆ ಬದಲಿಸಿ ಬಂದವನು ಕಾರ್ಕಿ ಜೊತೆಗೆ ಹೊರಟ. ಅವನನ್ನ ಇವಳು ಹಿಂಬಾಲಿಸಿದ್ಲು. ಆಸ್ಪತ್ರೆಯಲ್ಲಿ ಪ್ರಜ್ಞೆ ಬಂದು ಒಂದೇ ಸಮನೆ ಅಳುತ್ತಾ ಕೂತಿದ್ದವಳ ಕಣ್ಣು ಕೆಂಪು ಕೆಂಪಾಗಿತ್ತು. ಅವಳ ಸುತ್ತ ಅಜ್ಜಿ ಪುಟಾಣಿ ಮಡ್ಲಲ್ಲಿ ಮಲಗಿಸಿಕೊಂಡು ಕೂತಿದ್ರು. ಈತ ಗಿರಿಜಾ, ವರುಣ್, ವರ್ಷ ಹಾಗೆ ಧೀರೇಂದ್ರ ನಿಂತಿದ್ರು. ಇವಳ ಈ ಅಚಾನಕ್ ಆತ್ಮಹತ್ಯೆ ಯತ್ನಕ್ಕೆ ಕಂಗಾಲಾಗಿದ್ದರು ಎಲ್ಲರೂ. ಪರಿ ತಲೆ ಸವರುತ್ತಾ, ಮಗಳೇ ಏನಾಯ್ತು ಹೇಳೆ, ಯಾಕಮ್ಮ ಸೂಸೈಡ್ ಪ್ರಯತ್ನ ಮಾಡಿದೆ ಎಂದು ಗಿರಿಜಾ ಬಲು ದುಃಖದಿಂದ ಕೇಳಿದ್ರು. ಆದರೆ ಪರಿ ಮಾತ್ರ ಏನೋ ಆಲೋಚನೆ ಮಾಡ್ತಿದ್ದಾಳೆ. ಪರಿ, ಏನಾಯ್ತು ನಿಂಗೆ, ಯಾಕಮ್ಮ ಸೂಸೈಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ದು ಎಂದು ಧೀರೇಂದ್ರ ಕೂಡ ಒಳ್ಳೆ ಪುಟ್ಟ ಮಗುವಿಗೆ ಬಳಿ ಕೇಳುವ ಹಾಗೆ ಕೇಳ್ತಿದ್ರು. ಆದರೆ ಅವಳಂತೂ ಮೌನಿ. ಮೊದಲೇ ಒಬ್ಳೇ ಮಗಳು, ಹೆಚ್ಚು ಪ್ರೀತಿ ಇತ್ತು, ನಮ್ಮೆಲ್ಲರ ಜೀವನೇ ಹೋದಂತಾಯ್ತು.
ಅಕಸ್ಮಾತ್ ವರ್ಷ ನೋಡಿಲ್ಲ ಅಂದಿದ್ರೆ ಏನೇ ಗತಿ, ಯಾಕೆ ಹೀಗೆ ಮಾಡಿದ್ದು ಹೇಳೆ ಎಂದು ಅಜ್ಜಿ ಬೇರೆ ಕಣ್ತುಂಬಿಕೊಂಡು ಕೇಳ್ತಿದ್ರು. ಆದ್ರೂ ಗರ ಬಡಿದವಳ ಹಾಗೆ ಕಣ್ಮಿಟುಕಿಸದೆ ಏನೋ ಚಿಂತಿಸುತ್ತಾ ಕೂತಿತ್ತು ಹುಡುಗಿ. ಪರಿ ಮಾತಾಡು ಎಂದು ವರುಣ್ ಬೇರೆ ಗದರುವ ಹಾಗೆ ಕೇಳಿದ. ಹೇಳೆ ಏನಾಯ್ತು ಎಂದು ಅಜ್ಜಿ ಕೂಡ ಗದರಿದ್ರು. ಅಮ್ಮ, ಅಜ್ಜಿ, ಅವಳೇನು ತಿಂದಿಲ್ಲ, ಈಗೆಲ್ಲ ವಾಮಿಟ್ ಆಗಿದೆ, ಆ್ಯಪಲ್ ಹಚ್ಕೊಡ್ತೀನಿ, ಆರೆಂಜ್ ಜ್ಯೂಸ್ ಕುಡೀಲಿ, ಆಮೇಲೆ ಮಾತಾಡೋಣ ಎನ್ನುವ ವರ್ಷ ಜ್ಯೂಸ್ ಹಿಡಿದು ಪರಿ ಮುಂದಿಟ್ಟಾಗ ಒಮ್ಮೆ ಜ್ಯೂಸ್ನ ಮತ್ತೊಮ್ಮೆ ಏನನ್ನೋ ನೆನೆದು ಅಲ್ಲೇ ಆ್ಯಪಲ್ ಕತ್ತರಿಸಿ ಇಟ್ಟಿದ್ದ ಚಾಕು ಹಿಡಿದು ಮತ್ತೊಮ್ಮೆ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ಲು ಪರಿ. ಆದರೆ ತಕ್ಷಣ ವರುಣ್ ಅವಳ ಕೈನ ತಡೆದು ಚಾಕು ಬೀಳಿಸಿ, ಪರಿ ಏನಾಗಿದ್ಯಾ ನಿಂಗೆ, ಯಾಕೆ ಈಗಾಡ್ತಿದ್ಯಾ, ಮತ್ತೆ ಸಾಯೋ ಪ್ರಯತ್ನ ಯಾಕೆ, ಏನಾಗಿದೆ ಹೇಳು ಎಂದು ಕೇಳುವಾಗ, ಬಿಡಿ ನನ್ನ, ನಾನು ಬದುಕಬಾರ್ದು, ನಾನು ಬದುಕೋಕ್ಕಾಗಲ್ಲ, ಅಷ್ಟೆಲ್ಲ ಅವಮಾನ ಆದ್ಮೇಲೆ ಹೇಗೆ ಬದುಕೋಕ್ ಸಾಧ್ಯ, ನಾನು ಸಾಯ್ಬೇಕು, ನಾನು ಸಾಯ್ಬೇಕು ಎಂದು ಅವಳ ಕುತ್ತಿಗೆಗೆ ಅವಳೇ ಹಿಸುಕೊಂಡು ಅಳಲು ತೋರುತ್ತಾ ನರಳಿದಳು ಪರಿ. ಧೀರೇಂದ್ರ, ಗಿರಿಜಾ, ವರ್ಷ, ವರುಣ್ ಯಾರ ಕೈಯಿಂದಲೂ ಅವಳನ್ನ ಸುಧಾರಿಸಲು ಆಗ್ಲೇ ಇಲ್ಲ. ಗಿರಿಜಾ ಕಣ್ಣೀರಾಕಲು ಆರಂಭಿಸಿದ್ರು. ಅಜ್ಜಿ ಕೂಡ ಕಂಗಾಲಾಗಿ ಚಿಂತೆಗೀಡಾದ್ರು. ನೀನ್ ಯಾಕಮ್ಮ ಸಾಯ್ಬೇಕು ಎಂದು ಧೀರೇಂದ್ರ ಕೂಡ ಗಂಟ್ಲು ಉಬ್ಬಿಸಿಕೊಂಡು ಕೇಳಿದಾಗ, ಇಲ್ಲ ಡ್ಯಾಡಿ, ನಾನು ಸಾಯಬೇಕು, ನನ್ನಂಥ ಮಗಳು ಬೇಡ ನಿಮ್ಗೆ ಎಂದು ರಗಳೆ ಮಾಡ್ತಿದ್ಲು. ರೌದ್ರ ನರ್ತನ ತೋರುತ್ತಿದ್ದ ಪರಿನ ಸುಧಾರಿಸಲು ಆ ರಫ್ ಅಂಡ್ ಟಫ್ ಕೈ ಏಟು ಬೀಳಲೇಬೇಕಾಗಿತ್ತು. ಅವಳು ಎಲ್ಲರ ಮುದ್ದು ಮಗಳು, ಮೊಮ್ಮಗಳು, ತಂಗಿ, ನಾದ್ನಿಯಾಗಿದ್ದ ಕಾರಣ ಎಲ್ಲರೂ ಅವಳಿಗೆ ಮುದ್ದಾಗಿ ಮೆತ್ತಗೆ ಬುದ್ಧಿ ಹೇಳ್ತಾ ಸಮಾಧಾನ ಮಾಡ್ತಿದ್ರು. ಆದ್ರೆ ಅವಳ ಆ ಆತ್ಮಹತ್ಯೆಯ ಯತ್ನ ನಿಲ್ಲಿಲ್ಲ. ಎಲ್ಲವನ್ನ ಬಾಗಿಲ ಬಳಿಯಿಂದ ನೋಡಿದ ವಿರಾಜ್ಗೆ ಎಲ್ಲರಷ್ಟು ತಾಳ್ಮೆ ಇರಲಿಲ್ಲ. ಅವಳನ್ನು ತಡೆಯಲು ತನ್ನ ರಫ್ ಅಂಡ್ ಟಫ್ ಕೈ ಬಳಸಿ ಮೊದಲ ಬಾರಿ ಅಣ್ಣನ ಅಧಿಕಾರ ಚಲಾಯಿಸ್ಬಿಟ್ಟಿದ್ದ. ಎಲ್ಲರೂ ಅವನ ಕಡೆ ನೋಡ್ತಾ ಅಚ್ಚರಿಯಾಗಿ ನಿಂತ್ಬಿಟ್ರು. ಅವನ ಮೊಗದಲ್ಲಿ ಯಾವಾಗ್ಲೂ ಕೋಪವಿರುವುದು ಸಹಜ. ಆದ್ರೆ ಇಂದು ಆತನ ಮೊಗದಲ್ಲಿದ್ದ ಕೋಪ ಎಂದಿಗಿಂತ ಮೂರು ಪಟ್ಟು ಹೆಚ್ಚಾಗಿತ್ತು. ಆತ ಹೊಡೆದ ಏಟಿಗೆ ಪರಿ ಹಾರಾಟವೆಲ್ಲ ನಿಲ್ಲಿಸಿ ಅಳುವುದಕ್ಕೆ ಶುರು ಮಾಡಿದ್ಲು. ವಿರಾಜ್ ಎಂದು ಧೀರೇಂದ್ರ ಅವರು ಕಿರುಚಿದಾಗ, ಕೆಲ ಹೊತ್ತು ಇಲ್ಲಿ ಯಾರಿಗಾದ್ರೂ ಬಿ ಪಿ ಹೆಚ್ಚಾದ್ರೂ ಅದಕ್ಕೆ ಹೊಣೆ ನಾನಲ್ಲ ಎಂದುತ್ತರಿಸಿದ್ದ ಅವರ ಕಡೆ ನೋಡಿ. ಅವನ ಮಾತಿಗೆ ಅಜ್ಜಿ, ಧೀರು, ನಮ್ಮ ಕೈಯಲ್ಲಿ ಅವಳನ್ನ ಸುಧಾರ್ಸೋಕೆ ಆಗಿಲ್ಲ, ನೋಡೋಣ ಇರೋ, ರಾಜ ಮಾತಾಡ್ಲಿ ಎಂದಿತ್ತು. ಕೈ ಮುಷ್ಟಿ ಕಟ್ಟಿ ದೂರ ನಿಂತರು ಕೋಪದಲ್ಲೇ. ಅವರು ದೂರ ಸರಿದ ಕೂಡಲೇ ತಂಗಿ ಕಡೆಗೆ ಕೆಂಗಣ್ಣು ಮಾಡಿದ. ಏನೇ ಸಾಯ್ತೀಯಾ? ನಿಜವಾಗ್ಲೂ ಸಾಯ್ತೀಯಾ? ಸಾಯಿ, ಯಾರು ಬೇಡ ಅನ್ನಲ್ಲ, ಆದ್ರೆ ಯಾಕೆ ಪ್ರಾಣತ್ಯಾಗ ಮಾಡ್ತಿದ್ಯಾ ಅದನ್ನ ಬೊಗಳಿ ಸಾಯಿ.
ಇಲ್ಲಾಂದ್ರೆ ನೀನ್ ಸತ್ತಾಗ ನಿಂಗೇನೋ ಆಗಿತ್ತು, ನಿಂಗೆ ಯಾವನ್ ಜೊತೆಯೋ ಇಷ್ಕ್ ಪ್ಯಾರ್ ಮೊಹಬ್ಬತ್ ಇತ್ತು, ಅದಕ್ಕೆ ಸಿಂಹಾದ್ರಿ ಮನೆಯವರು ವಿರೋಧಿಸಿದ್ರು, ಅದಕ್ಕೆ ನೀನು Suicide ಮಾಡ್ಕೊಂಡೆ ಅಂತಲೋ, ಇಲ್ಲ ಹೊಟ್ಟೆಯಲ್ಲಿ ಇನ್ನೊಂದು ಮತ್ತೊಂದು ಅಂತ ಏನೋ ಇತ್ತು ಅದಕ್ಕೆ ಸತ್ತೆ ಅಂತಲೋ, ಆಚಾರವಿಲ್ಲದ ನಾಲ್ಗೆ ವಿಚಾರ ಮಾಡುವುದು ನಡೆಯುತ್ತೆ. ನೀನೇನು ಅಂತ ಗೊತ್ತಿದ್ರು ಆಗ ನಾವು ಏನೂ ಕಿಸ್ಯಕ್ಕಾಗಲ್ಲ. ಒಂದು ಅವ್ರ ಮೇಲೆ ಜಗಳ ಮಾಡ್ಬೋದು, ಆದ್ರೆ ಆಗ್ಲೂ ಜನರ ಬಾಯಿಗೆ ಬೀಗ ಹಾಕೋಕ್ಕಾಗಲ್ಲ ಎಂದು ಅರ್ಥ ಮಾಡಿಸುವಾಗ ಪರಿ ಅಣ್ಣನ ಸೂಕ್ಷ್ಮ ಮಾತುಗಳನ್ನ ಆಲಿಸುತ್ತಿದ್ಲು. ಹೌದು, ತಾನು ಸತ್ರೆ ತನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮೂಡುತ್ತೆ, ತನ್ನ ಕ್ಯಾರೆಕ್ಟರ್ ಮೇಲೆ ಮಸಿ ಬೀಳುತ್ತೆ ಎಂದು ಈಗವಳಿಗೆ ಕೊಂಚ ಕೊಂಚ ಅರ್ಥವಾಗಿತ್ತು. ಸಾಯ್ತಾಳಂತೆ ಸಾಯ್ತಾಳೆ, ಆಯ್ತು ಸಾಯಿ, ಒಂದ್ ಎಫ್ ಬಿ ಅಥವಾ ಇನ್ಸ್ಟಾ ಲೈವ್ ಹೋಗಿ ನಿನ್ ಸಾವಿಗೆ ಕಾರಣ ಹೇಳಿ ಸಾಯಿ, ಆಗ ನಾವು ನೆಮ್ಮದಿಯಾಗಿರ್ತೀವಿ, ನಿಂಗೂ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಎಂದು ಆತ ಹೇಳುವಾಗ ಎಲ್ಲರಿಗೂ ಹೇಗೆನಿಸಿತೋ ಗೊತ್ತಿಲ್ಲ. ಆದರೆ ಅವನ ಕೋಪದಲ್ಲಿದ್ದ ಕಾಳಜಿ ಪರಿ ಹಾಗೂ ಸಿರಿ ಇಬ್ಬರಿಗೂ ಅರ್ಥವಾಗಿತ್ತು. ಅವನಲ್ಲಿ ಈ ರೀತಿಯ ಮುಖ ಹೊಂದಿದೆ ಎಂದು ಸಿರಿಗೆ ಈಗಲೇ ಅರ್ಥವಾಗಿದ್ದು. ಲವ್ ಅಂದ್ರೆ ಗೊತ್ತಿಲ್ಲ ಅಂತ ವಾದ ಮಾಡಿ ಅಟ್ರಾಕ್ಷನ್ ಅನ್ನೋನಿಗೆ ಇಷ್ಟೆಲ್ಲ ಗೊತ್ತಿದ್ಯಾ ಎನ್ನುವ ನೋಟ ಅಗ್ಲ ಮಾಡಿದ್ಲು. ನೀನ್ ಸತ್ರೆ ನಿನ್ಗೇನೋ ಮೋಸ ಆಗಿದ್ಯಲ್ಲ, ಅದೇನ್ ಸರಿಯಾಗಲ್ಲ ಪುಣ್ಯಾತ್ಕಿತ್ತಿ. ನಿನ್ಗೆ ಯಾರಿಂದ ಏನೇ ದ್ರೋಹ ಆಗಿದ್ರು ಅದಕ್ಕೆಲ್ಲ ಯಾರೂ ಹೊಣೆ ಆಗಲ್ಲ. ಸಾಯೋಕೆ ನಿಮಿಷಗಳು ಸಾಕು, ಆದ್ರೆ ಸತ್ತ ಮೇಲೆ ನಿನ್ ಮೇಲೆ ಬರೋ ಆರೋಪಗಳು ಎಷ್ಟು ವರ್ಷಗಳು ಕಳೆದ್ರೂ ಮಾಸಲ್ಲ. ಸಾಯ್ತ್ಯಾ ಸಾಯಿ, ಬೇಕಿದ್ರೆ ನಾನೇ ನೇಣಿನ ಕುಣಿಕೆ ರೆಡಿ ಮಾಡಿ ಕೊಡ್ತೀನಿ, ಇಲ್ಲ ನಿನ್ಗಾಗಿ ಸ್ಪೆಷಲ್ ಪಾಯ್ಸನ್ ತಯಾರು ಮಾಡಿಸಿ ಗಿಫ್ಟ್ ಕೊಡ್ತೀನಿ, ಹೇಳು ಯಾವ್ದು ಓಕೆ ಎಂದು ಕೆಟ್ಟ ಕೋಪದಲ್ಲಿ ಎಲ್ಲದಕ್ಕೂ ಸಾವೇ ಪರಿಹಾರ ಅಲ್ಲವೆಂದು ಅವನ ಶೈಲಿಯಲ್ಲಿ ಹೇಳುತ್ತಿದ್ದ ಲಂಕಾಧಿಪತಿ. ಅವನ ಮಾತುಗಳು ಅಲ್ಲಿದ್ದ ಧೀರೇಂದ್ರ ಮತ್ತು ವರುಣ್ಗೆ ಹುಚ್ಚುತನ ಎನ್ಸಿತ್ತು. ಆದ್ರೆ ಅಜ್ಜಿ, ಗಿರಿಜಾ ಹಾಗೂ ವರ್ಷಾಗೆ ಸರಿ ಕಾಣುತ್ತಿತ್ತು. ಹೇಳು ಸಾಯ್ತೀಯಾ ಎಂದು ಗಡುಸಾಗಿ ಕೇಳಿದ. ಅಣ್ಣ, ನಂಗೆ ಇಡೀ ಕಾಲೇಜ್ ಮುಂದೆ ಅವಮಾನ ಆಯ್ತು ಎಂದು ಅವನ ಬಳಿ ಬಾಯಿ ಬಿಡಲು ಆರಂಭಿಸಿದಳು. ಅಷ್ಟು ಹೊತ್ತಿನಿಂದ ಎಲ್ರೂ ಅವಳನ್ನ ಎಷ್ಟು ಹದವಾಗಿ ಕೇಳಿದ್ರೂ ಬಾಯಿ ಬಿಡದವಳು ಇವನ್ ಬಳಿ ಬಾಯಿ ತೆರೆದದ್ದು ಕಂಡು ಎಲ್ರಿಗೂ ವಿಚಿತ್ರವೆನಿಸಿದ್ರೂ ಸತ್ಯ ಕೇಳುವ ಕುತೂಹಲ. ಇಲ್ಲಿವರೆಗೂ ಕೋಪದಲ್ಲಿದ್ದವನ ಮುಖ ಕೊಂಚ ತಣ್ಣಗಾಯಿತು. ಅವಮಾನ ಯಾಕಾಯ್ತು? ಅವಮಾನ ಯಾರ್ ಮಾಡಿದ್ದು? ಅವನ್ ಯಾರೇ ಆಗಿರ್ಲಿ, ಹೆದರ್ದೆ ಹೇಳು ಎಂದು ಕೊಂಚ ಗಡುಸಾದ್ರೂ ಶಾಂತ ಧ್ವನಿಯಲ್ಲಿ ಕೇಳಿದ. ಅವನ ನೋಟದಲ್ಲಿ ಅದ್ಯಾರೇ ಆದ್ರೂ ನಾನಿದ್ದೀನಿ ಎನ್ನುವ ಧೈರ್ಯವಿತ್ತು. ಇಷ್ಟು ಹೊತ್ತು ಎಲ್ಲರೂ ಕಾರಣ ಕೇಳಿದ್ರೆ ಹೊರತು ಏನೇ ಆದ್ರೂ ನಾವಿದ್ದೀವಿ ಅನ್ನೋ ಧೈರ್ಯ ನೀಡಿರ್ಲಿಲ್ಲ. ಅಣ್ಣ, ನಿನ್ನೆ ಕಾಲೇಜಲ್ಲಿ ಒಂದ್ ಹುಡುಗ ನನ್ಗೆ ಇಡೀ ಕ್ಯಾಂಪಸ್ ನೋಡೋ ಹಾಗೆ ಕಿಸ್ ಮಾಡ್ದ ಎಂದು ಹೇಳಿ ಬಿಕ್ಕಿ ಬಿಕ್ಕಿ ಅತ್ತಳು. ಅವಳ ಆ ಮಾತು ಕೇಳಿ ಸಿರಿ ಜೊತೆಗೆ ಎಲ್ರಿಗೂ ಆತಂಕವಾಗಿತ್ತು. ವಾಟ್ ಎಂದು ಅಚ್ಚರಿಯಾದ ವಿರಾಜ್ ಮುಂದೆ ಮಾತಾಡುವ ಮುನ್ನವೇ, ಏನಮ್ಮ ಹೇಳ್ತಿದ್ಯಾ? ಯಾರದು? ಯಾಕೆ ನಿನ್ಗೆ ಆ ರೀತಿ ಕಿಸ್ ಮಾಡ್ದ ಎಂದು ವರುಣ್ ಅನುಮಾನದಿಂದ ಕೇಳಿದ್ದ. ತಂಗಿ ಯಾರ ಸಂಗವೋ ಮಾಡದೇ ಇರೋದು ಅವನಿಗೆ ಗೊತ್ತಿದ್ದ ವಿಚಾರವೇ. ಅಣ್ಣ, ನಾನು ಅವನನ್ನ ಒಳ್ಳೆ ಸ್ನೇಹಿತ ಅನ್ಕೊಂಡಿದ್ದೆ, ಆದ್ರೆ ಅವನು ಬೇರೆನೆ ಅಂತ ಪ್ರೂವ್ ಮಾಡಿಬಿಟ್ಟ. ಅವನು ಕಿಸ್ ಮಾಡಿದಾಗ ಇಡೀ ಕಾಲೇಜ್ ನಮ್ಮನ್ನು ನೋಡ್ತಿತ್ತು. ಅಲ್ಲಿ ಒಂದು ಕ್ಷಣನೂ ನನಗೆ ನಿಲ್ಲೋಕೆ ಆಗಲಿಲ್ಲ. ಎಲ್ರ ಮುಂದೆ ತಲೆ ಎತ್ತಿ ನಡೆಯೋಕೆ ಘಾಸಿ ಆಯಿತು. ಆಟೋ ಹಿಡಿದು ಮನೆಗೆ ಬಂದ್ಬಿಟ್ಟೆ. ಆದರೆ ಅವ್ನು ಕಿಸ್ ಮಾಡಿದ ವಿಚಾರ ಕೇಳಿ ಎಷ್ಟೆಲ್ಲ ಮೆಸೇಜಸ್, ಕಾಲ್ಸ್ ಬರ್ತಿದೆ ಗೊತ್ತಾ? ಅದಕ್ಕೆಲ್ಲ ಆನ್ಸರ್ ಮಾಡೋಕ್ಕಾಗ್ತಿಲ್ಲ ಅಣ್ಣ. ನನ್ನಿಂದ ಮನೆಯವ್ರಿಗೂ ಅವಮಾನ ಆಗುತ್ತೆ ಅನ್ನಿಸ್ತು. ಅದಕ್ಕೆ ರಾತ್ರಿ ನೀವೆಲ್ಲ ಮಾತಾಡುವಾಗ ನಾನು ಪಾಯ್ಸನ್ ತಗೊಂಡಿದ್ದು, ಆದರೆ ಅದಕ್ಕೆ ಕಾಪಾಡಿಬಿಟ್ರೆ
ಎಂದು ಗೊಳೋ ಎನ್ನುತ್ತಾ ಅತ್ತಳು. ಪುಣ್ಯ, ನಿನ್ ರೂಮ್ ಕಿಟಕಿ ತೆರೆದಿತ್ತು. ನೀನ್ ಅರೆ ಕಣ್ಣಲ್ಲಿ ನೆಲದ ಮೇಲೆ ಬಿದ್ದಿದ್ದು ಕಾಣಿಸ್ತು. ರಾಯರ್ ದಸೆ ನೀ ನನ್ನ ಕಣ್ಣಿಗೆ ಬಿದ್ದೆ. ಆಮೇಲೆ ನಿನ್ನ ಆಸ್ಪತ್ರೆಗೆ ಸೇರಿಸಿದ್ವಿ. ಶಾ ಮಾತು ಪೂರ್ತಿ ಮಾಡಿದಳು. ಅದಕ್ಕೆ ನೀನ್ ಯಾಕೆ ಅವಮಾನ ಅನುಭವಿಸ್ಬೇಕು ಎಂದ.
ಆ ಕಿಸ್ ಮಾಡಿದ್ದು ಅವನೇ ಆದರೂ ಅದು ನನಗೆ ಅಲ್ವಾ ಅಣ್ಣ? ಸಮಾಜ ಹೆಣ್ಣನ್ನೇ ಅಲ್ವಾ ದೋಷಿಸೋದು
ಎಂದು ಅತ್ತಳು. ಆಗ ಅವನ ನೋಟ ಸಿರಿಯತ್ತ ಹೋಯಿತು. ಅದೇಕೋ ಅವನ ಮನಸ್ಸು ಅವಳಿಗೆ ಕಿಸ್ ಮಾಡಿದ್ದು ನೆನಪಿಸಿತು.
ಅವ್ನು ನನ್ನ ಜೊತೆ ಸ್ನೇಹ ಮಾಡಿದ್ದು ಯಾರು ಕೇಳ್ತಾರೆ? ನಮ್ಮ ಮಧ್ಯೆ ಏನೋ ಇತ್ತಂದ ಮಾತಾಡ್ತಾರೆ ಅಲ್ವಾ ಅಣ್ಣ? ಯಾರು ಒಳಗಣ್ಣಿಂದ ನೋಡ್ತಾರೆ ಹೇಳು? ಒಂದು ಹುಡುಗ ಹುಡುಗಿ ಜೊತೆಗಿದ್ರೆ ಅಣ್ಣ ತಂಗಿ ಅಂತ ಭಾವಿಸೋ ಮನಸ್ಸು, ಸ್ನೇಹ ಅಂತ ನಂಬೋ ತಾಳ್ಮೆ ಯಾರಿಗಿದೆ ಇಲ್ಲಿ ಹೇಳು? ಹುಡುಗ ಆದವನು ಹುಡುಗಿ ಜೊತೆಗೆ ಒಂದಡಿ ಅಂತರ ಕಾದಿದ್ರು ಹುಡುಗಿ ಹುಡುಗನ ಜೊತೆಗೆ ಅಂಟ್ಕೊಂಡಿದ್ಲು ಅಂತಾನೆ ತಾನೆ ಎಲ್ರು ಮಾತಾಡೋದು
ಎಂದು ಆಕೆ ತಿಳಿ ಹೇಳುವಾಗ ವಿರಾಜ್ಗೆ ಆ ದಿನ ಆತ ಕುಡ್ದು ಸಿರಿ ಮನೆಗೆ ಹೋದದ್ದು ನೆನಪಾಯ್ತು. ಎಲ್ಲೋ ಒಂದು ಕಡೆ ಸಿರಿ ಕೂಡ ಇದೇ ರೀತಿ Suicide ಅಟೆಂಪ್ಟ್ ಮಾಡಿದ್ರೆ ಎನ್ನುವ ಹೆದರಿಕೆ ಶುರುವಾಯ್ತವನಿಗೆ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.